ನೋಡಿ ಬಾಬಾ, ಬಿ ಜೆ ಪಿಯವರು ಏನಾಗ್ಬಿಟ್ಟಿದೆ ಅಂದರೆ ಯಾವುದು ಇಶ್ಯೂ ಇಲ್ಲ. ನೀಟ್ ಇಶ್ಯೂ ಮುಚ್ಚಾಕಕ್ಕೆ, U G C N E T issue ಮುಚ್ಚಾಕಕ್ಕೆ, ಅವ್ರ ಭ್ರಷ್ಟಾಚಾರ ಮುಚ್ಚಾಕಕ್ಕೆ, ಯಡಿಯೂರಪ್ಪ ಅವ್ರ ಕೇಸ್ ಮುಚ್ಚಾಕಕ್ಕೆ, ಪ್ರಜ್ವಲ್ ರೇವಣ್ಣ ಕೇಸು, ಸೂರ ಸೂರಜ್ ರೇವಣ್ಣ ಕೇಸು ಎಲ್ಲ ಮುಚ್ಚಾಕ್ಲಿಕ್ಕೆ ಏನೋ ಒಂದು ಎಕ್ಸ್ಕ್ಯೂಸ್ ಬೇಕಾಗಿದೆ, ಮಾಡ್ತಾ ಇದ್ದಾರೆ. ಮಾಡಲಿ, ಗೋಧ್ರಾ ಬಗ್ಗೆನೂ ಮಾಡಲಿ, ಇದ್ರ ಬಗ್ಗೆನೂ ಚರ್ಚೆ ಮಾಡಲಿ. ರಾಹುಲ್ ಗಾಂಧಿ ಅವರು ಎಮರ್ಜೆನ್ಸಿ ಬಗ್ಗೆ, ಸಿಖ್ ರಯಟ್ಸ್ ಬಗ್ಗೆ ಎಲ್ಲನೂ ಮಾತಾಡಿದಾರಲ್ಲ, ಮೋದಿ ಅವ್ರು ಮಾತಾಡ್ತಾರಾ? ಚರ್ಚೆಗೆ ಬರಲಿ, ಏನಕ್ಕೆ ಇದು ಆತಂಕ ಅವರಿಗೆ? ಏನೇನು ಆಗ್ತಾ ಇದೆ ಪ್ರಸ್ತುತ ವಾತಾವರಣದಲ್ಲಿ ಏನಿದೆ ಅದು ಮಾತಾಡಲಿ. ರೈಲ್ವೆ ಘಟನೆ ನಡೆದ, ರೈಲ್ವೆ ಆಕ್ಸಿಡೆಂಟ್ ಆಯ್ತಲ್ಲ, ಅದ್ರ ಬಗ್ಗೆ ಮಾತಾಡ್ತಾರ? ಇವತ್ತು ಲಕ್ಷ ಕೋಟ್ಯಾಂತರ ಜನ ಯುವಕರ ಭವಿಷ್ಯ ಹಾಳು ಆಗ್ತಾ ಇದೆ ಇವತ್ತು ನೀಟಿಂದ, ಎನ್ ಇ ಟಿಯಿಂದ, ಅದ್ರ ಬಗ್ಗೆ ಮಾತಾಡ್ತಾರ? ಇವೆಲ್ಲಾನು ಏನು ಅವರ ಒಂದು ಕಾರ್ಯವೈಖರ್ಯವನ್ನು ಮುಚ್ಚಾಕ್ಲಿಕ್ಕೆ. ಮೋದಿ ಅವರು ಹತ್ತು ವರ್ಷದಿಂದ ಎಷ್ಟು ಪ್ರಬಲ ನಾಯಕರಿದ್ರು ಇಲ್ಲ, ಇಶ್ಯೂಸ್ ಬೇಕಾಗಿದೆ ಮಾಡ್ತಾರೆ. ಎಷ್ಟು ಜನರಿಗೆ ರೀ ಈಗ ಎಮರ್ಜೆನ್ಸಿ ಸ್ಪೆಲ್ಲಿಂಗನ್ನ ಗೊತ್ತಿದೆ ಇವರಿಗೆ? ಏನಾಯಿತು, ಹೇಗಾಯಿತು, ಅನ್ಡಿಕ್ಲೇರ್ಡ್ ಎಮರ್ಜೆನ್ಸಿ ನಡೀತಾ ಇದೆ ಇವಾಗ ಇಲ್ಲಿ, ಅದ್ರ ಬಗ್ಗೆ ಮಾತಾಡಕ್ಕೆ ತಯಾರಿದಾರ? ಸರ್ವಾಧಿಕಾರಿ ಧೋರಣೆ ನಡೀತಾ ಇದೆ ಇಲ್ಲಿ, ಅದ್ರ ಬಗ್ಗೆ ಮಾತಾಡಕ್ಕೆ ತಯಾರಿದಾರ? ಏನಂತ ಇದ್ದಾರೆ? ಎಲ್ಲ ಮಾಧ್ಯಮದಲ್ಲಿ ಬಂದಿದೆ, ನಿಮ್ಮ ಆಪರೇಷನ್ ಕಮಲ ನಡೆದಿದೆ, ಅದೆಲ್ಲನೂ ಕೂಡ ಪ್ರಜಾಪ್ರಭುತ್ವದ ಪರವಾಗ. ಸುಮ್ಮನೆ ಮೋದಿಯವರು ಹೋಗಿ ಸಂವಿಧಾನದ ಸಂವಿಧಾನವನ್ನು ತಲೆಗೆ ಹಚ್ಕೊಂಡ ತಕ್ಷಣ ಅಥವಾ ಅದಕ್ಕೆ ಕತ್ತು ಬಗ್ಗಿಸಿದ ತಕ್ಷಣ ಅದಕ್ಕೆ ರಕ್ಷಣೆ ಸಿಗ್ತಾ ಇದೆ ಅಂತ ಅಲ್ಲ. ಇವತ್ತು ಭಾಳ ಸ್ಪಷ್ಟವಾಗಿ ಎಲ್ಲ ಅಹಿಂದ ವರ್ಗದವರು, ಎಸ್ ಸಿ ಎಸ್ ಟಿದವರು ಓಟು ಇವ್ರ ವಿರುದ್ಧ ಹಾಕಿರೋದು. ಅಬ್ಕಿ ಬಾರ್ ಚಾರ್ ಸೋ ಪಾರ್ ಅಂತ ಯಾಕೆ ಬಂದಿತ್ತು? ಸಂವಿಧಾನ ಬದಲಾವಣೆ ಮಾಡ್ತೀನಿ ಅದೇ ಅದಕ್ಕೆ ತಾನೇ ಬೇಕಾಗಿತ್ತು. ಯಾಕೆ ಇವತ್ತು ಅವರು ಸರ್ಕಾರ ಬಂದಿಲ್ಲ? ಸಂವಿಧಾನವನ್ನು ಬದಲಾವಣೆಗೆ ಕೈ ಹಾಕ್ಲಿ ಹಾಕಿದ್ದಾರೆ, ಅದಕ್ಕೆ ಅದ್ರ ಬಗ್ಗೆ ಮಾತಾಡಲಿ. ಎಮರ್ಜೆನ್ಸಿ ಬಗ್ಗೆ ಮಾತಾಡ್ತಾರೆ, ತಯಾರಿದ್ದೀವಿ. ಈ ರಾಜೀನಾಮೆ ಕೊಡಬೇಕು, ಕ್ಷಮಾಪಣೆ ಕೇಳಬೇಕು, ಏನ್ರಿ ವಯಸ್ಸಿತ್ತು ಇವ್ರದ್ದೆಲ್ಲ ಅವಾಗ? ಪ್ರಸ್ತುತ ವಿಚಾರಗಳನ್ನ ಬಗ್ಗೆ ಮಾತಾಡಲಿ ಅವರು, ಅವಾಗ ಚರ್ಚೆ ಮಾಡಕ್ಕೆ ರೆಡಿ ಇದ್ದೀವಿ. ಅಪ್ರಸ್ತುತ ವಿಚಾರಗಳನ್ನ ಮಾತಾಡೋದು ಮಾ ಅದ್ರ ಈಗ ಮೂರು ಸಾವಿರದ ವರ್ಷದಿಂದ ಎಲ್ಲ ಆಗ್ತಾ ಇರುವಂಥ ಅನ್ಯಾಯಗಳ ಬಗ್ಗೆ ಎಲ್ಲ ಮಾತಾಡೋಕ್ಕಾಗ್ತದ ಈಗ? ಮಾತಾಡ್ತಾರ ಅವರು? ಇವರೇ ಅಲ್ವಾ ಆರ್ ಎಸ್ ಎಸ್ ಅವರು, ಅವರು ಇವರೆಲ್ಲರೂ ಮನುಸ್ಮೃತಿ ಸಂವಿಧಾನ ಆಗ್ಬೇಕಂತ ಹೇಳಿದ್ದು. ಮನುಸ್ಮೃತಿನ ಒಪ್ತಾರ ಇವರು? ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಪ್ರಸ್ತುತ ವಿಚಾರದಲ್ಲಿ ಏನಿದೆ, ನಮಗೆ ಬಂಡವಾಳ ಹೆಂಗೆ ಬೇಕು, ಉದ್ಯೋಗ ಹೆಂಗೆ ಸೃಷ್ಟಿ ಆಗಬೇಕು, ವಿದ್ಯಾರ್ಥಿಗಳ ಭವಿಷ್ಯವನ್ನು ಹೇಗೆ ನಾವು ಅವರಿಗೆ ಒಂದು ಒಳ್ಳೆ ಬದುಕನ್ನು ಕೊಡಬೇಕು, ಅದ್ರ ಬಗ್ಗೆ ಚರ್ಚೆ ಮಾಡೋದು ಬಿಟ್ಟು ಇಂಥದ್ದೆಲ್ಲ ಇಟ್ಕೊಂಡು ಪ್ರತಿಭಟನೆ ಮಾಡ್ತಾರೆ ಅಂದರೆ ಮಾಡಲಿ. ಕೆಲಸ ಇರಲಾರ್ದವರು ಮೈ ಪರ್ಸ್ಕೊಳಕ್ಕೆ ಇದಕ್ಕಿಂತ ದೊಡ್ಡ ಎಕ್ಸಾಂಪಲ್ ಇಲ್ಲ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.